ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿಯ ರಾಜ್ಯ ಉಪಾಧ್ಯಕ್ಷರಾದ ಗೋಪಾಲರಾವ್ ಕಟ್ಟಿಮನಿಯವರು ಪತ್ರಿಕಾಗೋಷ್ಠಿ ಜರುಗಿಸಿ ಮಾತನಾಡಿ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಇಂದು ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಮಧ್ಯಂತರ ವರದಿಯನ್ನ ಸಲ್ಲಿಸಿದೆ. ಆದರೂ ಕೂಡ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಲು ಕೆಲವು ನೆಪಗಳನ್ನು ಹುಡುಕುತ್ತಾ ಮೀನಾಮೇಷ ಎಣಿಸುತ್ತಿದೆ. ಕೂಡಲೇ ಸುಪ್ರೀಂ ಕೋರ್ಟ್ ಆದೇಶದಂತೆ ತೆಲಂಗಾಣ ರಾಜ್ಯದಲ್ಲಿ ಒಳ ಮೀಸಲಾತಿಗೆ ಹೇಗೆ ಅಂಗೀಕಾರ ಮಾಡಿದ್ದಾರೆ, ಕೂಡಲೇ ಕರ್ನಾಟಕದ ಮುಖ್ಯಮಂತ್ರಿಗಳು ಒಳ ಮೀಸಲಾತಿ ನೀಡಬೇಕೆಂದು.
ಇವತ್ತು ಕರ್ನಾಟಕ ಸರ್ಕಾರ ಏನು ಒಳ ಮೀಸಲಾತಿಗಾಗಿ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ ಅತ್ಯಂತ ಖಂಡನೀಯವಾಗಿರ್ತಕ್ಕಂಥದ್ದು. ಕಾರಣ, ಈಗಾಗಲೇ ಅನೇಕ ಬಾರಿ ಕುಂಟು ನೆಪ ಹೇಳುತ್ತಾ, ಸುಳ್ಳು ಆಶ್ವಾಸನೆಗಳನ್ನು ಕೊಡ್ತಾ ಮಾದಿಗರನ್ನ ಒಪ್ಪ ಒಕ್ಕಲೆಬ್ಬಿಸ್ತಕ್ಕಂಥ ಪ್ರಯತ್ನ ಕಾಂಗ್ರೆಸ್ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಮಾಡ್ತಿದೆ ಅಂತಕ್ಕಂಥ ಆರೋಪವನ್ನು ಮಾಡ್ತಾ ಇದ್ದೀನಿ ನಾನು. ಬಂಧುಗಳೇ, ಸುಪ್ರೀಂ ಕೋರ್ಟ್ ಈ ದೇಶದ ಸರ್ವೋಚ್ಚ ನ್ಯಾಯಾಲಯವಾಗಿರ್ತಕ್ಕಂಥ ಸುಪ್ರೀಂ ಕೋರ್ಟು ಆಗಸ್ಟ್ ಒಂದನೇ ತಾರೀಕು ಐತಿಹಾಸಿಕವಾಗಿರ್ತಕ್ಕಂಥ ತೀರ್ಪನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಆಯಾ ರಾಜ್ಯಗಳಿಗೆ ತನ್ನದೇ ಆದಂಥ ಹಕ್ಕು ಇದೆ ಅಂತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಆದರೆ ಇವತ್ತಿನವರೆಗೂ ಸುಮಾರು ಮೂವತ್ತೈದು ವರ್ಷಗಳ ಪರ್ಯಂತರವಾಗಿ ಒಳ ಮೀಸಲಾತಿಗಾಗಿ ಏನು ಹೋರಾಟ ಮಾಡ್ತಕ್ಕಂಥ ಬಂದಿರತಕ್ಕಂಥ ವೀರ ಸೇನಾನಿಗಳಾಗಿರ್ತಕ್ಕಂಥ ಮಾದಿಗರಿಗೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಪಕ್ಷದವರು ಏನಪ್ಪಾ ಅಂದ್ರೆ ಒಂದು ಥರ ಗೊಂಬೆ ಆಟ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಾವು ಇವತ್ತು ಖಂಡಿಸ್ಬೇಕಾಗ್ತದೆ. ಯಾಕಂದ್ರೆ ಒಂದು ಸಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದ ತಕ್ಷಣ ಹೇಳಿದ್ರು, ಅದಕ್ಕಿಂತ ಮುಂಚಿತವಾಗಿ ಹೇಳಿಕೆ ಕೊಟ್ಟರು, ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ತಮ್ಮ ಮ್ಯಾನಿಫೆಸ್ಟೋಯಲ್ಲಿ ಎರಡನೇ ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥ ಅಂಶ ಕೂಡ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ ನಾವು. ಆ ಆ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಈ ರಾಜ್ಯದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಅವರು ಹೇಳಿಕೆ ಕೊಡ್ತಾರೆ, ನಾವು ಅಧಿಕಾರಕ್ಕೆ ಬಂದ್ರೆ ಖಂಡಿತವಾಗಿ ಈ ಜಾರಿಯನ್ನ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನ. ಆದರೆ ಕಾಲಕ್ರಮೇಣವಾಗಿ ಸರ್ಕಾರ ಉದ್ದಟತನವನ್ನ ಮೆರಿತಾ ಒಂದು ನಮ್ಗೇನಪ್ಪಾ ಅಂದ್ರ ಈಗ ಇಲ್ಲ ಆಯ್ತು, ಈಗ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ಕೆನೆಪದರ ಮುಖಾಂತರವಾಗಿ ನಾವು ಅಧ್ಯಯನ ಮಾಡಿ ಇವತ್ತು ಮತ್ತೆ ಒಂದು ಸಮಿತಿಯನ್ನು ರಚನೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆ ಸಮಿತಿ ರಚನೆ ಮಾಡ್ಲಿಕ್ಕೆ ಮೂರು ತೆಗೆದುಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನ ಸರ್ಕಾರ ಅದಾದ ನಂತರ ಮತ್ತೆ ಏಕಸದಸ್ಯ ಆಯೋಗವನ್ನು ರಚನೆ ಮಾಡ್ತು ಸರ್ಕಾರ. ಅವತ್ತು ರಚನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇದು ರಾಜ್ಯದ ಮುಖ್ಯಮಂತ್ರಿ, ಈ ರಾಜ್ಯದ ಸಮಾಜ ಕಲ್ಯಾಣ ಸಚಿವರು, ಈ ರಾಜ್ಯದ ಗೃಹ ಸಚಿವರು ಹೇಳ್ತಾ ಇದ್ರು, ಏನ್ ಏಕಸದಸ್ಯ ಆಯೋಗವನ್ನು ರಚನೆ ಮಾಡ್ತಾ ಇದ್ದೀವಿ ನಾವು, ಆ ಆಯೋಗದ ವರದಿ ಬಂದ ತಕ್ಷಣ ಅದು ಒಂದು ತಿಂಗಳಲ್ಲೇ ಒಂದು ತಿಂಗಳಲ್ಲಿ ವರದಿ ಕೊಡಬೇಕನ್ನುವಂತ ಆದೇಶ ಮಾಡಿರ್ತಕ್ಕಂಥ ಸರ್ಕಾರ ಇವತ್ತು ಮೂರು ತಿಂಗಳಾದ್ರೂ ಕೂಡ ಆ ವರದಿಯನ್ನ ತರಿಸ್ಕೊಳ್ಳಿಲ್ಲ. ಮೊನ್ನೆ ಎಲ್ಲ ಸಮಾಜದ ಮುಖಂಡರು ಹರಿಹರದಿಂದ ಏನು ಬಿ ಕೆ ಅವರ ಸ್ಥಳದಿಂದ ನಾವೇನಪ್ಪ ಅಂದ್ರೆ ಬೆಂಗಳೂರು ಪಾದಯಾತ್ರೆ ಮಾಡಿ ಅಲ್ಲಿ ಸಮಾವೇಶಗೊಂಡಾಗ ಹೇಳ್ತಾರ, ಇಲ್ಲ ನಾವು ವರದಿ ತರಿಸ್ಕೊಳ್ತೀವಿ ಅಂತಕ್ಕಂಥ ಮಾತನ್ನು. ಇದು ಯಾವ ನ್ಯಾಯ? ವರದಿ ತರಿಸಿಕೊಂಡ ನಂತರ ಪಾಪ ನಾಗಮೋಹನ್ ದಾಸ್ ಅವ್ರು ಹೇಳ್ತಾರೆ, ನಿನ್ನೆ ಇಪ್ಪತ್ತೇಳನೇ ತಾರೀಕು ವರದಿಯನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೊಟ್ಟಾಗ ಪಾಪ ಆಯೋಗದ ಅಧ್ಯಕ್ಷರು ಹೇಳ್ತಾರ, ಏನಂತ ಹೇಳ್ತಾರಪ್ಪ ಅಂತಂದ್ರ, ನನ್ನ ಕಾಲಾವಕಾಶ ಸರಿ ಹೋಗಿಲ್ಲ, ಇನ್ನೂ ನನ್ನ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರು ಸಾಕಷ್ಟು ಜನ ಬೇಕು, ಅದಕ್ಕಿನ್ನ ಮೂರು ತಿಂಗಳ ಕಾಲಾವಕಾಶ ಕೊಡ್ರಿ ಅಂತಕ್ಕಂಥದ್ದು. ಇದು ಯಾವ ನ್ಯಾಯ? ಪ್ರತಿಯೊಬ್ಬ ಆ ಈಗಾಗಲೇ ತೆಲಂಗಾಣ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಹರಿಯಾಣ ರಾಜ್ಯಗಳಾಗಿರ್ಬೋದು, ಇವೆಲ್ಲವೂ ಒಂದು ಆಯೋಗವನ್ನ ರಚನೆ ಮಾಡಿ ಒಂದು ತಿಂಗಳ ನಂತರ ಕೂಡಲೇ ಏನಪ್ಪಾ ಅಂದ್ರೆ ಒಳ ಮೀಸಲಾತಿ ಜಾರಿ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಯಾರಿಗೆ ಹೋಗ್ತದಂದ್ರೆ ತೆಲಂಗಾಣ ಆಗಿರ್ಬೋದು, ಇವತ್ತಿನ ಹರಿಯಾಣ ಆಗಿರ್ಬೋದು ಮತ್ತು ಆಂಧ್ರ ಪ್ರದೇಶ ಆಗಿರ್ಬೋದು. ಸುಪ್ರೀಂ ಕೋರ್ಟ್ ಆದೇಶ ಬಂದು ಸುಮಾರು ಇವತ್ತಿಗೆ ಐದು ತಿಂಗಳ ಗತಿ ಸೋಲಾತಿತ್ತು. ಆದ್ರೂ ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾದಿಗರಿಗೆ ನ್ಯಾಯ ಕೊಡ್ತಕ್ಕಂಥ ಲಕ್ಷಣ ಎಲ್ಲಿ ಕಾಣ ಬರ್ತಾ ಇಲ್ಲ. ನಾವೇನು ಆಯೋಗ ರಚನೆ ಮಾಡಂತ ಕೇಳಿದೇವ ನಿಮ್ಗ? ಅದು ಇಲ್ಲ. ಆಯೋಗ ರಚನೆ ಮಾಡಿ ಅದ್ರ ವರದಿ ಬಂದ ಮೇಲೆ ಕೊಡು ಅಂತ ನಾವು ಕೇಳಿದೇವ? ಕೇಳಿಲ್ಲ. ಆದ್ರೂ ಉದ್ದೇಶಪೂರ್ವಕವಾಗಿ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಇರ್ತಕ್ಕಂಥ ಏನು ಉಸ್ತುವಾರಿಗಳಾರ ಇವರೆಲ್ಲರೂ ಉದ್ದೇಶಪೂರ್ವಕವಾಗಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮಾದಿಗರನ್ನ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಇವತ್ತು ಅತ್ಯಂತ ಖಂಡನೀಯವಾಗಿ ನಾವು ಹೇಳಲಿಕ್ಕೆ ಇಷ್ಟಪಡ್ತಿದ್ವಿ. ಬಂಧುಗಳೇ, ಇವತ್ತು ಎ ಕೆ ಎ ಡಿ ಅಂತಕ್ಕಂಥ ಒಂದು ಶಬ್ದವನ್ನು ಇಟ್ಕೊಂಡು ಇವತ್ತು ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ ಅಂತಕ್ಕಂಥ ಶಬ್ದವನ್ನು ಮುಂದಿಟ್ಟುಕೊಂಡು ಸರ್ಕಾರ ಈ ಆಯೋಗದ ವರದಿಯನ್ನ ಮುಂದೂಡ್ತಾರಲ್ಲ, ಇದು ಅತ್ಯಂತ ಖಂಡನೀಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಒಂದೇ ಉದ್ದೇಶದವ್ರದ್ದು, ಮಾದಿಗರಿಗೆ ಮೀಸಲಾತಿ ಕೊಡಬಾರ್ದು ಅನ್ನುವಂಥದ್ದು. ಹೀಗಾಗಿ ಬರ್ತಕ್ಕಂಥ ದಿನಗಳಲ್ಲಿ ಮತ್ತೆ ಒಂದೆರಡನೇ ತಾರೀಕಿನ ಮೂರನೇ ತಾರೀಕು ಬೆಂಗಳೂರಿನಲ್ಲಿ ಸಮಾವೇಶ ಸೇರ್ತಾ ಇದ್ದೀವಿ. ಆ ಸಮಾವೇಶಕ್ಕ ಮೊನ್ನೆ ಲಕ್ಷ ಲಕ್ಷ ಸೇರಿದ್ದೇವೆ, ಸಾವಿರ ಅಲ್ಲ ಇವತ್ತು ಇಪ್ಪತ್ತು ಲಕ್ಷವರೆಗೆ ಸೇರಿ ಕರ್ನಾಟಕ ಇಡೀ ಬೆಂಗಳೂರನ್ನ ಸ್ತಬ್ಧವಾಗಿ ಮಾಡ್ತಕ್ಕಂಥ ಕೆಲಸ ನಮ್ಮೆಲ್ಲರ ಹೋರಾಟಗಾರ ಮೇಲಿದೆ. ಅದಕ್ಕಾಗಿ ಈ ಏನು ನೀತಿ ಅನುಸರಿಸ್ತಾ ಇದೆ, ಒಳ ಮೀಸಲಾತಿ ಜಾರಿ ಮಾಡದೆ ವಿಳಂಬ ಧೋರಣೆ ಅನುಸರ ಅನುಕರಣೆ ಮಾಡ್ತಕ್ಕಂಥ ಯಾವ ರಾಜ್ಯ ಸರ್ಕಾರ ಇದೆ, ಆ ಸರ್ಕಾರದ ವಿರುದ್ಧ ನಾವು ಹೋರಾಟಕ್ಕೆ ಹಿಂಸರಿಯಲ್ಲ. ಮತ್ತೆ ಮುಂದೆ ಹೋಗಿ ಬರ್ತಕ್ಕಂಥ ದಿನಗಳಲ್ಲಿ ಏನಪ್ಪಾ ಅಂದ್ರೆ ಆತ್ಮಾಹುತಿ ಅಂತಕ್ಕಂಥ ಒಂದು ಪ್ರಕರಣಗಳನ್ನು ಕೂಡ ನಾವು ಮುಂದಿಟ್ಕೊಂಡು ಇವತ್ತು ಹೋರಾಟ ಮಾಡಬೇಕಾಗ್ತದ, ಸರ್ಕಾರ ಕಡೆ ತರಿಸ್ಬೇಕಾಗ್ತದ. ಒಳ ಮೀಸಲಾತಿ ಜಾರಿ ಮಾಡಲೇಬೇಕನ್ನುವಂಥ ಹೋರಾಟಕ್ಕೆ ನಾವೆಲ್ಲರೂ ಅಣಿಯಾಗ್ತೀವಿ, ಬದ್ಧರಾಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಇವತ್ತು ಈ ಪತ್ರಿಕಾಗೋಷ್ಠಿಗೆ ಉದ್ದೇಶಪೂರ್ವಕವಾಗಿಲ್ಲ, ಇಡೀ ರಾಜ್ಯದಾದ್ಯಂತ ನಾವೇನಪ್ಪ ಅಂತಂದ್ರೆ ಹೈಕಮಾಂಡ್ ಏನು ಬೆಂಗಳೂರಲ್ಲಿ ಬಂದಿರತಕ್ಕಂಥ ಆದೇಶದ ಮೇರೆಗೆ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಬರ್ತಕ್ಕಂಥ ದಿನಗಳಲ್ಲಿ ಚಿಂಚೋಳಿಯಿಂದನೂ ಕೂಡ ನಮ್ಮ ಹೋರಾಟ ಪ್ರಾರಂಭ ಆಗ್ತದ ಅಂತಕ್ಕಂಥ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ನಾವು ಇವತ್ತು ಇಷ್ಟಪಡ್ತಾ ಇದ್ದೀವಿ ಬಂಧುಗಳೇ.
ಮೀಸಲಾತಿ ನೀಡಬೇಕೆಂದು ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ನರಸಪ್ಪ ಕಿವುಡನೂರ್, ಮಲ್ಲು ಕೊಂಡವಲ್, ವಿಜಯಕುಮಾರ್ ಕೋರಂಡಪಲ್ಲಿ, ಪ್ರಶಾಂತ್ ಕಟ್ಟಿಮನಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ನಾಗರಾಜ್ ಪಾಟೀಲ್, C nine KANNADA, Chincholi.